ಅಲ್ಲ ಕಣವ ಪಾರ್ವತಿ, ಕಂಡವ್ರ ಮನೆ ವಿಚಾರಕ್ಕೆ ನೀನ್ಯಾಕವ ನ್ಯಾಯ ಕರ್ದಿದ್ದಿ ಹಿಂಗೆ?
ಅಯ್ಯ, ನಮ್ಮನೆ ಇದೆ ಕತೆ ಏಡಿ ಇದು. ಏನು ಕಂಡೋರಾಗ್ಬಿಟ್ರ ಈಗ ಇವರೆಲ್ಲವ ನಮ್ಮ ಚಿಕ್ಕಪ್ಪನ ಮಕ್ಕಳೇ ತಾನೇ. ವರ್ಷಲಿ ಇವರಿಬ್ರುವೆ ನನಗೆ ಅಣ್ಣನೇ ಆಗ್ಬೇಕು.
ಅದು ನಿಜನೇ ಕಣವ, ಅದ ಹೇಳ್ತಾ ಇಲ್ಲ ನಾವು. ಆದ್ರೆ ಅವ್ರ ಮನೆ ವಿಚಾರಕ್ಕೆ ನೀನ್ ಯಾಕವ ನಮ್ನೆಲ್ಲರ್ನೂ ನ್ಯಾಯಕ್ಕೆ ಅಂತ ಅನ್ಬಿಟ್ಟು ಕರ್ದಿ ನಿಲ್ಸಿದಿ ಹಿಂಗೆ?
ಹಂಗೆ ಕೇಳೋಣ, ನೆನ್ನೆ ಸಂಜೆಯಿಂದನೂ ನಾನು ಕೇಳ್ತಾನೆ, ನೀ ಇದ್ಯಾಕ್ಲೆ ಪಾರ್ವತಿ ಅವ್ರ ಮನೆ ವಿಚಾರಕ್ಕೆ ನಮ್ನೆಲ್ಲರನ್ನೂ ನ್ಯಾಯ ಕರಿತಾ ಇದ್ದೀನಿ ಹಿಂಗೆ ಅಂತ ಅನ್ಬಿಟ್ಟು. ಏಳ್ನೇ ಒಳ್ಳು ನಾಳೆ ನ್ಯಾಯ ತವೆಯ ಮಾತಾಡ್ತೀನಿ ಮಾತಾಡ್ತೀನಿ ಅಂತ ಅನ್ಕೊಂಡು ಬಂದು ನಿಂತವಳೆ.
ಅಯ್ಯೋ ಬುಡಪ್ಪ, ನೀನ್ ಹೆಂಡ್ತಿ ಊರು ತುಂಬ ನ್ಯಾಯ ಪಂಚಾಯ್ತಿಯ ಮಾಡ್ಕೊಂಡು ಇರಂತ ಹೆಂಗ್ಸಲ್ವಾ? ಏನು ನ್ಯಾಯ ಅಂದ್ರೆ ನ್ಯಾಯ, ಪಾರ್ವತಿದೆ ನ್ಯಾಯ ಅಂತವ ಅವಳ್ಗವಳೆಯ ಬಿರ್ದ ಕೊಟ್ಕೊಂಡು ಓಡಾಡ್ಕೊಂಡು ಇರ್ತಾಳಲ್ಲ, ಅದಕ್ಕೆ ಕಂಡವ್ರ ಮನೆ ಹತ್ರ ಹಿಂಗೆ ಎತ್ತಾಡಕ್ ಬರ್ತಾಳೆ. ಆಹಾಹಾಹಾ, ಈಗ ಮಳ್ಳಿ ಹಂಗೆ ಹೆಂಗ್ ಮಾತಾಡ್ತಿದ್ದಳು ನೋಡು ಕಾಳಕ್ಕ. ನೆನ್ನೆ ಏನೋ ಅಲ್ಲಿ ಆ ಪಾಟಿ ಅರ್ಚಾಡ್ತಾ ಇದ್ಲು, ಈಗ ಮಳ್ಳಿ ಹಂಗ್ ನಿಂತವಳೆ. ಏನುವೇ ಗೊತ್ತೇ ಇಲ್ವೇನೋ, ಏನುವೇ ಹಾಗೆ ಇಲ್ವೇನೋ ಅನ್ನೋಳಂಗೆ ಹೆಂಗೆ ಕೇಳ್ತಿದ್ದಳು ನೋಡು ಮತ್ತೆ. ಲೇ ಪಾರ್ವತಿ, ನಾನು ಅಲ್ಲೂ ಹಾಗೆ ಮಾತಾಡಿದ್ದು, ಇಲ್ಲುವೇ ಹಾಗೆ ಮಾತಾಡೋದು. ಏನೋ ಉಸ್ಕಂಡು ಬಾಳಾಡ್ಬೇಕು ಅನ್ನೋಂಥದ್ದು ನನಗೇನು ಇಲ್ಲ. ಓಹೋ ಹೋ, ಹಂಗಾರೆ ಉಳ್ದವರೆಲ್ಲ ಏನೋ ಉಸ್ಕಂಡು ಬಾಳಾಡ್ಕೊಂಡು ನಿಂತಿದ್ದಾರಾ? ಏನು ಇವಳೊಬ್ಳೆಯ ನ್ಯಾಯವಾಗಿ ಬದುಕ್ತಾಳವಳು ಊರೊಳಗೆ ಅಂತ ನಂಗೆ ಮಾತಾಡಕ್ ಬಂದವಳೆ. ನೇ ಸುಮ್ಕೆ ನಿಂತ್ಕೋ, ನೀನಿಲ್ಲಯ್ಯ ಇವತ್ತು ನಾವು ಪಂಚಾಯತಿವರೆಗೂ ಬರಂಗಾಗಿರೋದು ಕತೆ.
ಅಯ್ಯೋ, ಸ್ವಲ್ಪ ಎಲ್ಲರೂ ಜಗಳದಕ್ಕೆ ನಿಲ್ಸಿ, ಅದೇನಾಗಿದೆ ಅಂತ ಅನ್ಬಿಟ್ಟು ಹೇಳಿ. ಲೇ ಪಾರ್ವತಿ, ಸಂಬಂಧ ಸಂಬಂಧದಂಗೆ ಇರ್ಬೇಕು. ಅದ ಪುಟ್ಬುಟ್ಟಿ ಅವ್ರ ಮನೆ ವಿಚಾರಕ್ಕೆಲ್ಲವ ನೀನು ಹಿಂಗೆ ಮೂಗ್ ತುರಿಸ್ಕೊಂಡು ನಿಂತ್ಕೊಳ್ಳೋದು ಸರಿ ಅನ್ಲೇ?
ಹಂಗೆ ಉಗಿ ಮಕಕ್ಕೆ ನಿನ್ ಹೆಂಡ್ತಿಗೆ. ಕಂಡವ್ರ ಮನೆ ವಿಚಾರ ಅಂತ ಅಂದ್ರೆ ಏನು ಓಡ್ ಬಂದ್ಬಿಡ್ತಾಳೆ ತಗೆ.
ಲೇ ಲೇ ಬೋಳಿ, ಒಸಿ ನಾಲ್ಗೆ ಹಿಡ್ದು ಮಾತಾಡು. ಅವಳು ವರ್ಷಲಿ ನನ್ನ ತಂಗೆನೇ ಆಗ್ಬೇಕು ಕತೆ.
ತಂಗಿ ಆಯ್ತು ಅಂತ ಅಂದಿದ್ರೆ ಬಂದು ನ್ಯಾಯವಾಗಿ ಮನೇಲಿ ಮಾತಾಡ್ಬೇಕು. ಅದ ಬಿಟ್ಬಿಟ್ಟಿ ಕಾಳಕ್ಕನ್ನ ವಹಿಸ್ಕೊಂಡು ನಮ್ನೆಲ್ಲರನ್ನ ಯಾಕೆ ಹಿಂಗ್ ಬೀದಿಗೆ ತಂದಿದ್ದಳು? ಆ ಯಾಕೆ ಅಂತಂದ್ರೆ ನೀನು ಅನ್ಕಾಲದಿಂದವ ಮಾಡ್ಕೊ ಬಂದಿರೋ ಮೋಸವ ಬಯಲ್ಕೆಳಿಯಕ್ಕೆ. ಅಲ್ಲ, ಏನು ಕಾಳಕ್ಕನ್ಗೆ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಅನ್ಕೊಬಿಟ್ಟಿದ್ಯಾ? ಆ ನಾವೆಲ್ಲ ಏನು ಸತ್ತೋಗ್ಬಿಟ್ಟಿದ್ವ ನಿನ್ಗೆ?
ಪಾರ್ವತಿ, ನಾನು ನನ್ನ ತಮ್ಮ ಇಬ್ರುವೇ ಮಾತಾಡ್ಕೊಂಡೆಯ ಆಸ್ತಿಯ ಹೆಂಗ್ ಹಂಚ್ಕೋಬೇಕು, ಏನ್ ಮಾಡ್ಕೋಬೇಕು ಅಂತ ಅನ್ಬಿಟ್ಟು ನಮ್ಮ ಅಪ್ಪನ ಕಾಲದಲ್ಲೆಯ ನಾವು ಒಪ್ಕೊಂಡು ಮಾಡಿಸ್ಕೊಂಡಿರೋದು ಕಣವ. ಅದಕ್ಕೆ ಯಾಕವ ಈಗ ಪಂಚಾಯಿತಿ ಅದು ಇದು ಸೇರಿಸ್ಕೊಂಡು ಹಿಂಗ್ ಕುಣಿತಾ ಇದೀ ನೀನು? ಓ, ಈಗ ಆಸ್ತಿ ವಿಚಾರಕ್ಕೆ ತಗದೆ ತಕಂಡು ಇಲ್ಲಿ ಕರ್ಕ ಬಂದಿರೋದ ನೀವು ಪಂಚಾಯಿತಿ ಕಡಿಕೆ?
ಹ್ಞೂ ಕಣ್ರಿ, ಆಸ್ತಿ ವಿಚಾರಕ್ಕೆ ಅಂತ ಅನ್ಬಿಟ್ಟೆಯ ಜಗಳ ಆಗಿರೋದು. ಅದಕ್ಕಾಗೆಯ ನಾವು ಕರ್ಕಂಡು ಬಂದಿರೋದು ಇಲ್ಲಿವರೆಗುವೆ.
ಅಲ್ಲ ಕಣವ ಪಾರ್ವತಿ, ಆಸ್ತಿ ಅವರಿಬ್ರು ಹಂಚಿಕೆ ಮಾಡ್ಕೊಂಡು ಎಷ್ಟು ವರ್ಷ ಕಳ್ದೋಗಿದ್ದದು. ಈಗ ಯಾಕವ ಅದ ತಿರ್ಗವ ಕೆದಿಕಂಡು ಬಂದಿದ್ದೀರಿ ಹಿಂಗೆ?
ಅಣ್ಣ, ತಪ್ಪು ಅಂದ್ರೆ ತಪ್ಪು ಅನ್ನು, ಸರಿ ಅಂದ್ರೆ ಸರಿ ಅಂತ ಅನ್ನು. ಈಗ ನಮಗೆ ಒಂದ ಪಾಳ್ಮನೆಯ ಬಿಟ್ಕೊಟ್ಬಿಟ್ಟು ಅವರೇ ಆಸ್ತಿ ಪಾಸ್ತಿ ಎಲ್ಲನೂ ಒಡ್ಕಂಡು ಹೋದ್ರು. ಅಲ್ಲಿಂದ ಇಲ್ಲಿವರೆಗೆ ನಾವು ಕಂಡವ್ರ ಹೊಲದಲ್ಲೇ ಜೀತ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬಂದೀವಿ ತಾನೇ. ನಾನು ನನ್ನ ಗಂಡ ಮಕ್ಳು ಮರಿನುವೆ ದೊಡ್ಡದ ಮಾಡ್ಕೊಂಡು ಹೆಂಗೋ ಅವನುವೆ ಪ್ಯಾಟೆಲ್ಲ ಇರಿಸ್ಬಿಟ್ಟು ಇಲ್ಲಿ ನಾನು ನನ್ನ ಗಂಡ ಹೆಂಗೋ ಬ್ಯಾರೆಯವ್ರ ಹಟ್ಟಿಲಿ ಜೀತ ಮಾಡ್ಕೊಂಡು ಹೆಂಗೋ ನಮ್ಮ ಹೊಟ್ಟೆ ತುಂಬಿಸ್ಕೊತಾ ಇವಿ ತಾನೇ. ಹಂಗಿದ್ದುವೆ ಇವ್ರ ಮನೆ ಕೆಲಸ ಅಂತ ಬಂದ ತಕ್ಷಣನೇ ಓಡ್ ಬಂದು ನನ್ನ ಗಂಡನ ಕೆಲಸ ಮಾಡುಬಾ, ಕೆಲಸ ಮಾಡುಬಾ, ಜೀತಕ್ಕೆ ಯಾರು ಬರ್ತಾ ಇಲ್ಲ ಅಂತ ಅನ್ಕೊಂಡು ಕರ್ಕೊ ಹೋದ್ರೆ ನನ್ನ ಗಂಡನ್ನ ಏನ್ ಅನ್ಕೊಬಿಟ್ಟಿದಾರೋ, ಅವ್ರ ಮನೆ ಜೀತದಾಳ್ ಮಾಡ್ಕೊಬಿಟ್ಟಿದಾರ. ಅಲ್ಲ, ಆಸ್ತಿ ಕೊಡ್ನಿಲ್ಲ, ಬದ್ಕಟ ಕೊಡ್ನಿಲ್ಲ, ಇಷ್ಟ ಅಗ್ಲ ನಮಗೆ ಹೊಲ ಅಂತ ಅನ್ಬಿಟ್ಟು ಜಾಗ ಬಿಟ್ಕೊಡ್ನಿಲ್ಲ. ಅವತ್ತೆಲ್ಲವ ಕೊಟ್ಟಿರೋದ್ನುವೆ ಇವ ಏನ್ಗೆ ಕುಡಿಸ್ಬಿಟ್ಟು ದುಡ್ಡು ಕೊಟ್ಟವನಿ, ಹಂಗೆ ಕೊಟ್ಟವನಿ, ಹಿಂಗೆ ಕೊಟ್ಟವನಿ ಅಂತವ ಮೋಸವ ಮಾಡ್ಕೊಂಡು ಪತ್ರನೆಯ ಬರಸ್ಕೊಂಡ್ರು. ಹಂಗಿದ್ದು ನಾವು ಏನು ಕೇಳಕ್ ಹೋಗದೆ ಇದ್ರುವೆ ಈ ತರವ ರಂಪಾಟ ಮಾಡ್ಕೊಂಡು ಕುಣಿತಾರಲ್ಲಣ್ಣ. ಹ್ಞೂ ಕಣಣ್ಣ, ನೆನೆ ಸಂದೊಪ್ಪತ್ತಲ್ಲಿ ನಾನುವೇ ಕೂಲಿ ಕೆಲ್ಸಕ್ಕೆ ಅಂತ ಅನ್ಬಿಟ್ಟು ಕರಿಯಕ್ಕೆ ಅಂತ ಅನ್ಕಂಡು ಕಾಳಕ್ಕನ ಮನೆ ತಕ್ಕೆ ಹೋಗಿದ್ದೆ. ಆಗ ನೋಡ್ತು ಅಂತ ಅಂದ್ರೆ ಈ ಬೋಳಕ ಇವ್ರ ಗಂಡನ್ಗೆ ಏನೇನೋ ತಲೆಗೆ ತುಂಬಿಟ್ಟು ಒಡ್ಸೆ ಬಿಡೋದ. ಅಲ್ಲ, ಏನ್ ಮಾಡಿದಳು ಕಾಳಕ? ಅವಳ ಗಂಡನ ಜೀತಕ್ಕೆ ಕಳ್ಸಕ್ಕಿಲ್ಲ ನಾನು ಅಂತ ಅನ್ಬಿಟ್ಟು ಹೇಳ್ತು ಅಂತ ಅಂದ್ರೆ, ನಿನ್ನ ಹೆಂಡತಿ ಕಳ್ಸಕ್ಕಿಲ್ಲ ಅಂದವಳೆ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಗಂಡ ಹೆಂಡತಿ ಮಧ್ಯದಲ್ಲೇ ಇವಳು ಅಂಟಾಕ್ತಾಳಲ್ಲ, ಇವಳಿಗೆ ಏನಂತ ಅಂದರು? ಅಣ್ಣ, ನಾನೇನುವೇ ಅಂಟಾಕಿಲ್ಲ, ನಾನುವೇ ಸರಿಯಾಗಿ ಮಾತಾಡಿರೋದು. ಸುಮ್ಮನೆ ಸುಮ್ಮನೆ ಅಂಟಾಕ್ಬಿಡಕ್ಕೆ ನನಗೆ ಹುಚ್ಚು ಬಂದಿದ್ದದ? ನಿಂಗೆ ಹುಚ್ಚು ಬಂದಿರೋದಕ್ಕೆ ಇಲ್ಲುವೇ ಬಂದಿಲ್ಲ ಕಲಕ ಅಂತವ ಕುಣ್ಕಂಡು ನಿಂತಿರೋದು ನೀನು. ಲೇ ಪಾರ್ವತಿ, ಒಸಿ ನಾಲ್ಗೆಯ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡೋದ್ ಕಲೀಲೆ. ಅಲ್ಲ, ಅದಕ್ಕೆ ಅಂತ ಅನ್ಬಿಟ್ಟು ಬೆಲೆನೂ ಇಲ್ದಂಗೆ ಮಾತಾಡ್ತಾಳೆ. ಅದಕ್ಕೆ ಅನ್ನೋ ಬೆಲೆಯ ನೀನು ಉಳಿಸ್ಕೊ ಮೊದ್ಲು.
ಲೈ ಪಾರ್ವತಿ, ದೊಡ್ಡ ದೊಡ್ಡವರು ಈಗ ಮಾತಾಡ್ತಾರೆ, ವಿಚಾರ ಏನು ಅಂತ ಅಂದ್ಬಿಟ್ಟು ಹೇಳ್ದಲ್ಲ, ಸುಮ್ಕೆ ನಿಂತ್ಕಲೆ.
ಅಣ್ಣ, ಈಗ ನೀವೇಯ ನ್ಯಾಯವ ಮಾಡ್ಕೊಡ್ಬೇಕು ನಮಗೆ. ನನಗೆ ಗೊತ್ತಿಲ್ದಂಗೆ ನನ್ನ ಗಂಡನ್ ತಾವು ಪತ್ರಕ್ಕೆಲ್ಲವ ಸೈನ ಮಾಡಿಸ್ಕೊಂಡು ದುಡ್ಡ ಕೊಟ್ಟವನಿ ಕೊಟ್ಟವನಿ ಅನ್ಬಿಟ್ಟು ಹೇಳ್ತಾರೆ. ದುಡ್ಡ ಕೊಟ್ಟಿದ್ದಾರೋ ಕೊಟ್ಟಿಲ್ವೋ ನನಗೂ ಗೊತ್ತಿಲ್ಲ, ನಾನು ಕಣ್ಣಲ್ಲುವೇ ಕಂಡಿಲ್ಲ. ಈ ವಯ್ಯ ಒಂದ್ 2 ದಿನ ಕುಡ್ಕಂಡು ಬಂದ. ಎಲ್ಲಿತ್ತು ದುಡ್ಡು ಅಂತಂದ್ರೆ ಕೂಲಿ ಮಾಡಿದೆ ಅದ್ರ ದುಡ್ಡು ಬಂದಿತ್ತು ಅಂತವ ನನ್ಗೆ ಹೇಳ್ದ. ಅದ್ಯಾವ ಮಾಯದಲ್ಲಿ ಪತ್ರಕ್ಕೆ ಸೈನ್ ಮಾಡಿಸ್ಕೊಂಡಿದ್ದಾರೋ ಏನೋ ಗೊತ್ತಿಲ್ಲ. ಗಂಡ ಹೆಂಡ್ತಿನುವೆ ಬಂದು ನಮ್ಮ ಮನೇಲಿ ಜೀತ ಮಾಡ್ಕೊಂಡಿರಿ, ಜೀತ ಮಾಡ್ಕೊಂಡಿರಿ ಅಂತಾರೆ. ಜೀತವ ಮಾಡ್ಕೊಡ್ತು ಅಂತ ಅಂದ್ರೆ ಕೂಲಿ ದುಡ್ಡು ಕೊಡಕ್ಕಿಲ್ಲ, ಏನೂ ಇಲ್ಲ. ಒಕ್ಕಳ್ಳಿ ಅಷ್ಟೋ ಇಷ್ಟೋ ಭತ್ತವೋ ರಾಗಿಯೋ ಏನಾದ್ರೂ ಕೊಡ್ತು ಅಂತಂದ್ರೆ ನಮ್ಮ ಜೀವನಕ್ಕೂ ಆಯ್ಕಿಲ್ವಣ್ಣ. ಅದನ್ನು ಕೊಡ್ದಂಗೆ ಬಂದು ಬಿಟ್ಟಿಯ ಕೆಲಸ ಮಾಡಿ ಅಂತ ಕರೀತಾರಲ್ಲ, ನಾವ್ ಯಾಕೆ ಹೋಗ್ಬೇಕು?
ಲೈ, ಸುಮ್ಕೆ ನಿಂತ್ಕಲೆ. ನಮ್ಮ ಅಣ್ಣನ ಮೇಲುವೆ ನಮ್ಮ ಅತ್ತಿಗೆ ಮೇಲುವೆ ಇಲ್ದಿರೋರ್ನೆಲ್ಲನೂ ದೂರಕ್ಕೆ ಹೋಗ್ಬೇಡ ನೀನು. ನೋಡ್ಲಾ, ನೀನ್ ಹೆಂಡ್ತಿಯ ಯಾವ ಪಟ್ಟಿಗೆ ಬಾಯಿ ಮಾಡಾಳು? ನಾವೇನಾದ್ರೂ ನಿಂತವು ಬಿಟ್ಟಿಯಾಗಿ ಬರ್ಸ್ಕೊಂಡಿದ್ವಪ್ಪ, ದುಡ್ಡು ಕಾಸು ಇಸ್ಕೊ ಹೋಗ್ನಿಲ್ವ ನೀನು? ಅಣ್ಣ, ನೀನು ದುಡ್ಡು ಕಾಸು ಕೊಟ್ಟಿದ್ಯೋ ಇಲ್ವೋ ಗೊತ್ತಿಲ್ಲ, ನಾನು ನನ್ನ ಆಸೆ ಅಂತೆಯ ನಿನ್ಗೆ ಆಸ್ತಿಯ ಬರ್ದು ಕೊಟ್ಟಿವ್ನಿ ಕತೆ, ಸುಮ್ಕಿರು. ತಲೆಯ ಕೆಡಿಸ್ಕಂಡು ನನ್ನ ನಿನ್ನ ಸಂಬಂಧ ಚೆನ್ನಾಗದೆ ತಾನೇ? ನೀನ್ ಕರಿ, ನಾನು ಬರ್ತೀನಿ. ನಿಮ್ಮಲ್ಲಿ ಕೆಲಸ ಗಿಲ್ಸ ಮಾಡ್ಕೊಡ್ಬೇಕು ಅಂತ ಅಂದ್ರೆ ನಾನೇನು ಬರಕಿಲ್ಲ ಅಂದಿದ್ದನಾ? ಅಲ್ಲ, ಅಣ್ತಮ್ದಿರ ಇಷ್ಟು ಚೆನ್ನಾಗಿದ್ ಮೇಕಿದ್ದವ, ನೀವ್ಯಾಕ್ರು ಹಿಂಗ್ ಆಡ್ಕೊಂಡು ಹೆಂಗಸ್ರೆಲ್ಲ ಸೇರ್ಕೊಂಡು ಹಿಂಗೆ ಪಂಚಾಯತಿಗೆ ಸೇರ್ಸಿದಿರಿ?
ಹಾ ಎಲ್ಲರೂ ಬಾಯಿಗೆ ಬಂದಂಗೆ ಇಷ್ಟ ಬಂದಂಗೆ ಮಾತಾಡ್ಕೊಳ್ಳೋದಲ್ಲ. ಇಲ್ಲೊಸಿ ಕೇಳಿ, ಕಾಳಕ್ಕಂದು ಅದು ಆಸ್ತಿ ಸೇರ್ಬೇಕು ತಾನೆ, ಗಂಡನ ಆಸ್ತಿಲಿ ಹೆಂಡತಿಗುವೆ ಪಾಲ್ ಬರ್ಬೇಕು ತಾನೆ. ಇವಳು ಸೈನ್ ಎಲ್ಲನೂ ಮಾಡಿಸ್ಕೊಳ್ದಂಗೆ ಅವನು ಹೆಂಗೆ ಬರ್ಸ್ಕೊಬಿಟ್ಟ ಆಸ್ತಿಯ? ಆ ಏನ್ ಇವಳಿಗೆ ಮಕ್ಕಳಿಲ್ವೋ ಮರಿಯಿಲ್ವೋ? ಎಲ್ಲನೂ ಅವನೇ ಬರ್ಸ್ಕೊಂಡೆ ಅವನೇ ನುಂಗಕ್ಕಕ್ ನಿಂತವನಲ್ಲ. ಹ್ಞೂ ಕನ್ನಡ, ನಾನು ಈಗ ಅದನ್ನೇ ಕೇಳ್ತಾ ಇರೋದು. ಹೆಂಡತಿಯಾಗಿ ನಮ್ದುವೇ ಸೈನು ಗೀನು ಮಾಡಿಸ್ಕೋಬೇಕು ತಾನೆ? ಸರ್ಕಾರದವರು ಹಂಗೆಲ್ಲ ಮಾಡೋರೆ ತಾನೆ? ಇವ್ರು ಏನು ಮಾಡಿಸ್ಕೊಳ್ದಂಗೆ ಅದು ಯಾವ ಪತ್ರಿಕೆ ನನ್ನ ಗಂಡನ ಕೈಲಿ ಸೈನ್ ಮಾಡಿಸ್ಕೊಂಡಿದ್ದಾರು ಕೇಳೋಣ.
ಅಲ್ಲ ಕಣಪ್ಪ, ಈಗ ಇವರೆಲ್ಲ ಕೇಳ್ತವ್ರಲ್ಲ ಹೇಳು, ಅವ್ರ ಹೆಂಡತಿ ಮಕ್ಳದು ಎಲ್ಲವ ಸೈನ ಮಾಡಿಸ್ಕೋಬೇಕು ತಾನೇ?
ಏ, ನನ್ನ ತಮ್ಮನ್ಗೆ ಸೈನುಗೇನು ಮಾಡಕ್ಕೆಲ್ಲವ ಬರಕಿಲ್ಲ, ಅವನು ಹೆಬ್ಬೆಟ್ಟು, ಅದಕ್ಕೆ ಹೆಬ್ಬೆಟ್ಟ ಒತ್ಕೊಟ್ಬಿಟ್ಟು ಹೋಗೋನೆ.
ಆಹಾಹಾಹಾ, ಅವನೇ ಹೆಬ್ಬೆಟ್ಟು ಹೊತ್ಕೊಟ್ನೋ ನೀನೇ ಹೆಬ್ಬೆಟ್ಟು ಹೊತ್ಕೊಂಡು ನನ್ನ ತಮ್ಮಂದು ಅಂತ ಅನ್ಕಂಡು ಆಸ್ತಿ ಪತ್ರ ಅಂತ ಅನ್ಕಂಡು ಇಟ್ಕೊಂಡಿದ್ಯೋ ಕಾಣೋ. ಈಗ ಅದೆಲ್ಲವ ನಮಗೆ ಗೊತ್ತಿಲ್ಲ. ಇವ್ರ ಆಸ್ತಿ ಏನು ಪಾಲದೆ ಅದ ಕೊಟ್ಬಿಟ್ಟು ಸುಮ್ಕೆ ಮರ್ಯಾದೆಯಿಂದವ ಹೋಗು. ಅದೆಲ್ಲ ಹೆಂಗಾಗ್ಬಿಟ್ಟದು? ಅವತ್ತಿಂದವ ನಾವೇ ಮಾಡ್ಕೊ ಬಂದಿರೋದು ಆಸ್ತಿಯ. ಈಗ ಬಂದು ಕೊಡು ಅಂತ ಅನ್ಬಿಟ್ಟು ಕೇಳ್ಬಿಡ್ತು ಅಂತಂದ್ರೆ ಕೊಟ್ಬಿಡಕ್ಕದ? ಕೊಟ್ಬಿಡಕ್ಕದ ಅಂತಂದ್ರೆ ನಮ್ಮ ಆಸ್ತಿಯ ನಾವು ಕೇಳ್ತೇವೆ ಹೊರ್ತು ಏನ್ ಕಂಡವ್ರ ಆಸ್ತಿ ಕೇಳ್ತಿದ್ದವ ನಾವು?
ಏ, ನಾನು ನನ್ನ ತಮ್ಮ ಒಟ್ಟಿಗೆ ಇದ್ದಿ ಒಟ್ಟಿಗೆ ಆಸ್ತಿಯ ಮಾಡ್ಕೊತಾ ಇವಿ ತಾನೆ, ನೀವಿಬ್ರು ಯಾಕೆ ಹಿಂಗ್ ಜಗಳಕ್ಕೆ ನಿಂತಿದ್ದೀರಿ?
ಅಲ್ಲ, ಆಸ್ತಿಯ ಒಟ್ಟಿಗೆ ಮಾಡ್ತಾ ಇವಿ ಅಂತ ಅಂದ್ಮೇಲಿಂದ ಇವ್ರ ಪಾಲ್ಗುವೆ ಏನ್ ಬರ್ಬೇಕು ಅದ ಕೊಡು ನೀನು. ರಾಗಿಯೋ ಭತ್ತವೋ ಏನ್ ಬೆಳ್ದಿ ಹೊಲದಲ್ಲಿ ಅದ ಕಾಳು ಕಡ್ಡಿ ಎಲ್ಲಾನು ಹೊಸಸಿಯೇ ಕೊಡ್ಬೇಕು ತಾನೆ. ಅದೆಲ್ಲಾನು ಬಿಟ್ಬಿಟ್ಟು ನಿನಗ್ ನೀನೇ ಎಲ್ಲಾನು ಮನೆಗ್ ಸಾಗಕ್ಕಬಿಟ್ಟು ಇವ್ರಿಗೆ ಏನು ಕೊಡ್ದಂತೀಯ, ಜೀತನು ಮಾಡಿಸ್ಕೊಂಡು ಕಳಿಸ್ತೀಯಲ್ಲ.
ಅವ್ರು ಹೇಳ್ತಿರೋದನ್ನು ಸರಿಯಾಗೇ ಇದೆ. ಇವ್ರದ್ದು ಆಸ್ತಿನ ನೀವು ಮಾಡ್ಕೊಂಡ್ಮೇಲಿಂದ ಅವ್ರಿಗೆ ಏನು ಪಾಲು ಕೊಡ್ಬೇಕು, ನೀವು ಕೊಡ್ಬೇಕು ತಾನೇ? ಅದು ಎಲ್ಲಾನು ಕೊಡದೆ ಇಷ್ಟು ವರ್ಷದಿಂದ ಏನ್ ಮಾಡ್ತಾ ಇದ್ದೀರಾ?
ಹ್ಞೂ ಕಣಪ್ಪ, ಈಗ ನೀನೇ ಹೇಳಪ್ಪ ಪಟೇಲ, ಈಗ ನೀನು ಅವ್ರಿಗೇನು ಹೊಲನೇ ಬಿಟ್ಕೊಟ್ಟಿಯೋ ಇಲ್ಲ ಮಾಡೋದ್ರಲ್ಲಿ ಅಷ್ಟೋ ಇಷ್ಟೋ ಕೊಟ್ಟಿಯೋ?
ಅದೆಲ್ಲನೂ ನಾನು ನನ್ನ ತಮ್ಮನೆಯ ಮಾತಾಡ್ಕತೀವಿ, ಸುಮ್ಕಿರಿ ಈಗ.
ನೀನು ನಿನ್ ತಮ್ಮ ಮಾತಾಡ್ಕೊಳಕ್ ಅದೆಲ್ಲವ ಹೋಯ್ತು. ಅದೇನಿದದು ಪಂಚಾಯ್ತಿಲಿ ಈಗ ಎಲ್ಲ ಸೇರೋರಲ್ಲ, ಅವ್ರ ಮುಂದಕ್ಕೆ ಹೇಳ್ಬಿಡು. ಇಲ್ವಾ ನನ್ನ ಮಕ್ಳುನುವೆ ನಾನು ನಾಳಿಕೆ ಕರೆಸ್ತೀನಿ, ಅವ್ರ ತವೇ ಅದೇನ್ ಕೊಡ್ಬೇಕು ಅಂತ ಅನ್ಕೊಂಡಿದ್ದಿ ಅದ ಒಪ್ಕೊಂಡು ಕೊಟ್ಬಿಡು. ಅದೆಲ್ಲ ಆಗಕ್ಕಿಲ್ಲ, ನಾವು ಏನ್ ಕೊಡಕ್ಕಾದದು? ಏನು ಕೊಡಕ್ಕಿಲ್ಲ ನಾವು.
ಕೊಡೋದು ಬಿಡೋದು ಪ್ರಶ್ನೆ ಅಲ್ಲ. ಈಗ ನೀವು ನಿಮ್ದು ಮಗ ಇದ್ರೆ ಅವ್ರನ್ನ ಕರ್ಸಿ, ನೀವು ಕೂಡ ನಿಮ್ಗೆ ಮಕ್ಳಿದ್ದಾರೆ ಅಂತಂದ್ರಲ್ಲ ಅವ್ರನ್ನು ಕರ್ಸಿ. ಅವ್ರೇನಾದ್ರು ದೊಡ್ಡವ್ರಾಯ್ತು ಅಂತಂದ್ರೆ ಅವರಿಬ್ರು ಕೂತು ಮಾತಾಡ್ಲಿ. ಆಮೇಲಿಂದ ನಾವು ಅದೇನೋ ಆಸ್ತಿನ ಇವರು ಬರ್ಸ್ಕೊಂಡಿದಾರೋ ಇಲ್ವೋ ಅಂತ ಅಂದ್ಬಿಟ್ಟು ನೋಡ್ತೀವಿ. ಹಾ, ಈಗ ಹೇಳಿದ್ರಲ್ಲಪ್ಪ, ಇದು ಅಪ್ಪನ್ ಗುಟ್ಟಿರೋ ಮಾತು. ಆಯ್ತು, ಅದೇನು ಅಂತ ಅಂದ್ಬಿಟ್ಟು ಮುಂದುವರ್ಸಕ್ಕೆ ಆಯ್ತದೆ ಇರಿ. ಈಗ ಅವ್ರ ಮಕ್ಳುಗಳು ಬರೋವರ್ಗೆ ಎಲ್ಲವ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಯ ನೋಡ್ತಾ ಇರಿ. ಈ ಭಾಗವ ಮುಂದುವರಿಸ್ತೀವಿ ಕತೆ.